Hi friends, good morning, back to my new blog. ಎದ್ದು ಬೆಳಗ್ಗೆದ್ದು ಹಾಲು ತರಕ್ ಹೊಂಟಿದ್ದೆ. ಮೊನ್ನೆ ಮಾಮನ ತಮ್ಮಂದಿತ್ತು, ಅದು ಹೋಗ್ಲಿಲ್ಲ. ಮತ್ತೆ ಹೋಗ್ತಿದ್ದೀನಿ ಹಾಲು ತೊಂಬರಕ್ಕೆ. ಹಾಲು ತೊಂಬಂದಿಟ್ಟು ಮತ್ತೆ ಜಲ್ದಿ ಗ್ಯಾರೇಜಿಗೆ ಹೋಗ್ಬೇಕು. ಚಾಚಾ ಊರಿಗೆ ಹೋಗ್ತೈತಿ, ಮತ್ತೆ ಒಬ್ಬನೇ ಇರ್ತೀನಿ ಗ್ಯಾರೇಜ್ನಾಗ. ಜಲ್ದಿ ಹೋಗ್ಬರ್ತೇನೆ. ಹಾಲು ತೊಂಬರ್ತೀನಿ ಫಸ್ಟ್. ಹಾಲು ತೊಂಬರಕ್ ಹೋಗಿದ್ನಲ್ಲ, ಹಾಲು ತಗೊಂಬಂದು ಮನ್ಯಾಗ ಕೊಟ್ಟು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಗ್ಯಾರೇಜಿನು ಗ್ಯಾರೇಜಿಗೆ ಹೊಂಟೀನಿ. ಬರ್ರಿ ಗ್ಯಾರೇಜ್ ಹತ್ರ ಹೋಗಿ. ಗ್ಯಾರೇಜ್ ಬಂದೆ. ಗ್ಯಾರೇಜ್ನಾಗ ಒಂದು ಮಹೇಂದ್ರ ಗಾಡಿ ಟೈರ್ ಫಿಟ್ಟಿಂಗ್ ಮಾಡೋದಿತ್ತು. ಟೈರ್ ಫಿಟ್ಟಿಂಗ್ ಮಾಡಿದೆ. ಚಾಚಾ ಊರಿಗೆ ಹೋತು. ಇಂಥ ಟೈರ್ ಫಿಟ್ಟಿಂಗ್ ಮಾಡಿದ್ದು ಇದ ಗಾಡಿದ. ಊಟ ಮಾಡ್ಕೊಂಡು ಜಸ್ಟ್ ಗ್ಯಾರೇಜಿಗೆ ಬಂದೆ. ಗ್ಯಾರೇಜ್ ಕೆಲಸ ಇಲ್ಲ. ಅಣ್ಣ ಲೈಲ್ಯಾಂಡ್ ಗಾಡಿ ಪಂಚರ್ ಐತೆ ಅಂತ ಹೇಳಿ ತಮ್ಮಂದ್ರು. ಇಲ್ಲೈತಿ ಪಂಚರ್ ಐತೆ ಅಂತ ತಮ್ಮಂದ್ರು. ಟೈರ್ ಹೋಗಿತ್ತು, ಆ ಟೈರ್ ಹೊಸ ಟೈರ್ ತಮ್ಮಂದ್ರು. ಬಿಟ್ರು ತಮ್ಮ ಎರಡು ಟೈರ್ ಚೇಂಜ್ ಮಾಡಂದ್ರು. ಒಂದು ಟೈರ್ ಫಿಟ್ಟಿಂಗ್ ಮಾಡೀನಿ, ಇನ್ನೊಂದು ಟೈರ್ ಫಿಟ್ಟಿಂಗ್ ಮಾಡ್ಬೇಕು. ಫಿಟ್ ಮಾಡ್ತೀನಿ ಫಸ್ಟ್ ಇದು. ಫೈನಲಿ ಎರಡು ಟೈರ್ ಫಿಟ್ಟಿಂಗ್ ಅದು. ಓಪನ್ ಮಾಡೋದೇನು ತೋರಿಸಿಲ್ಲ. ಇದು ಒಂದು ಟೈರು ಎಮ್ ಆರ್ ಎಫ್ ಹಾಕಿ ಟ್ಯೂಬ್ಲೆಸ್. ಇದು ಒಂದು ಈ ಕಡೆದೊಂದು. ಫೈನಲ್ ರೆಡಿ ಆಯ್ತು ಗಾಡಿ. ಹೋಗಿ ಬರೋಣ. ಇವತ್ತು ಗ್ಯಾರೇಜ್ನಾಗ ಕೆಲಸನ ಕಮ್ಮಿ ಅದಾವು. ಟೈಮ್ ಆರೂವರೆ ಆಯ್ತು. ಗ್ಯಾರೇಜ್ ಬಂದ್ ಮಾಡೋಣ. ನಮ್ಮ ಸಾಯದನ್ ಬೆಳಗ್ಗಿಂತ ಮಾತಾಡ್ಸಿಲ್ಲ, ಸ್ವಲ್ಪ ಸಾಯದನ್ ಮಾತಾಡ್ಸ್ಬರ ಬರ್ರಿ. ಮಾತಾಡಪ್ಪ, ಬೆಳಗ್ಗಿಂತ ನೀನು ಇವತ್ತು ಮಾತಾಡಿಲ್ಲ. ಚಾ ಕುಡಿದೆ?
ಕುಡಿ.
ವೆಲ್ಡಿಂಗ್ ಮಾಡ್ಸ್ಕೊಂಡು ಹೊಂಟಾನ. ಏನ್ ಮಾಡ್ಸಿ ಅಣ್ಣ ವೆಲ್ಡಿಂಗ್?
ಇದು ರೂಟ್ರಿನ್ ಕ್ಯಾಪ್ ನೋಡಪ್ಪ.
ರೋಟ್ರಿನ್ ಕ್ಯಾಪ್ ಇದು ಆಯಿಲ್ ಸೋರಾಕತ್ತ, ಬಿಸಿ ಐತೇನೆ?
ಹ್ಮ್.
ಚಲೋ ಮಾಡಿದ್ರ ಮಿಸ್ತ್ರಿ ವೆಲ್ಡಿಂಗ್?
ಏ ಚಲೋ ಮಾಡ್ಯಾರ.
ಚೆನ್ನಾಗೈತಲ್ಲ ಅಣ್ಣ?
ಹ್ಮ್, ಚಲೋ ಆಗೈತಿ.
ಚಲೋ ಐತಂತೆ. ಹೆಂಗಪ್ಪ ಮಿಸ್ತ್ರಿ, ಚಲೋ ಮಾಡಿಲ್ಲ ವೆಲ್ಡಿಂಗ್?
ಚಲೋ ಮಾಡೇನಪ್ಪ.
ನಾ ಅಂಗಡಿ ಬಂದ್ ಮಾಡಕತ್ತೀನಿ ನೀನ?
ಇಲ್ಲ, ಡಿಜೆ ಐತಲ್ಲ, ಡಿಜೆ ನೋಡತ್ತೀನಿ.
ಡಿಜೆ ನೋಡಕ್ ಹೊಂಟಾನ ನಮ್ಮ ಮಿಸ್ತ್ರಿ ಸೈಯದೆ.
ಗಾಡಿ ಬಂದೈತಿ.
ಬಂದ್ ಮಾಡಪ್ಪ, ಬಂದ್ ಮಾಡಪ್ಪ, ಟೈಮ್ ಆತು, ನಾನು ಬಂದ್ ಮಾಡ್ತೇನೆ. ಹ್ಞೂ, ಬಂದ್ ಮಾಡೋಣ ಗ್ಯಾರೇಜ್. ಫೈನಲಿ ಗ್ಯಾರೇಜ್ ಬಂದ್ ಮಾಡಿದೆ. ಬಂದ್ ಮಾಡಿ ಹೊಂಟಿನ. ಬಾಬಾ ವೇಟ್ ಮಾಡ್ತಿದ್ದೆ. ನಮ್ಮ ಗಾಡಿ ಇಲ್ಲಿದೆ. ಸರಿ, ಫ್ರೆಶ್ ಆಗಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಗ್ಯಾರೇಜ್ನಾಗ ಟ್ಯೂಬ್ಲೆಸ್ ಬಾಕ್ಸ್ ಖಾಲಿ ಆಗಿದ್ಲು. ಟ್ಯೂಬ್ಲೆಸ್ ಬಾಕ್ಸ್ ತೊಗೊಂಬರ್ಕೊಂತೀನಿ. ಅಮ್ಮ ಸಡನ್ಲಿ ಬೆಳ್ಕೊಂಡಕ್ಕೆ ಹೋಗ್ಬೇಕಂದ್ರು. ಅಲ್ಲಿ ಟ್ಯೂಬ್ಲೆಸ್ ಬಾಕ್ಸ್ ತೊಗೊಂಡು ಬೆಳ್ಕೊಂಡಕ್ಕೆ ಹೋಗ್ಬೇಕು. ಟ್ಯೂಬ್ಲೆಸ್ ಬಾಕ್ಸ್ ತೊಗೊಂಬಂದು ಅಮ್ಮ ಮನ್ಯಾಗ ವೇಟ್ ಮಾಡಕತ್ತಾರ. ಸ್ವಲ್ಪ ಜಲ್ದಿ ಹೋಗೋಣ, ಅವ್ರು ಬರ್ದಂಗೆ ಟೈಮ್ ಆಗೈತಲ್ಲ, ಎಂಟು ಗಂಟೆ ಆಯ್ತು. ಬೆಳ್ಕೊಂಡಕ್ಕೆ ಹೋಗಿ ಜಲ್ದಿ ಬರ್ತೀನಿ ಹೋಗಿ. ಇವಾಗ ಜಸ್ಟ್ ಬೆಳ್ಕೊಂಡಕ್ಕೆ ಬಂದೆ. ನಮ್ಮ ಬಾಬಾ ಏನೋ ಮಾಡ್ತೀನಿ. ಬಾ, ಏನು ಮಾಡಕತ್ತಿ ಬಾ ನೀವ?
ಕೊಬ್ಬರಿ.
ಕೊಬ್ಬರಿ?
ಒಣ ಕೊಬ್ಬರಿ ಹೊಡ್ಯಾಕ್ತಾನೆ.
ಒಣ ಕೊಬ್ಬರಿ.
ಹಾಂ.
ಗಿಟೋದವ್ ಬಾ.
ಹಾಂ, ಗಿಟ್ಟಿಗೋ.
ಎಷ್ಟು ಹೊಡ್ದಿರ ಬಾ ಈಗ?
ಒಂದು ನಲ್ವತ್ತು ಹೊಡ್ದಾನೆ ಈಗ.
ನಲ್ವತ್ತು ಹೊಡ್ದಿರ?
ಹಾಂ.
ನಮ್ಮ ವ್ಯಾನ್ ಬಂದ. ವ್ಯಾನ್ ಹಾಯ್ ಬೋಲ್.
हाय।
ಕ್ಯಾ ಕರ? ನಮ್ಮ ವ್ಯಾನ್ ಅದನ ಬರ ಒಳಗೆ ಹೋಗೋಣ. ನಮ್ಮ ವ್ಯಾನಿಗೆ ಏನ ಬೇಕಂತ. ವ್ಯಾನ್ ಕ್ಯಾವ್ ನಾಸೋ क्या होना तुझे? वो ले क्या करता?
वाचवणार
उसमें वॉच बनाता, इसमें बनाने आता तुझे वॉच?
इसमें हाँ ता
बना देखें क्यों बनाता? ಒಳಗೆ ಕೊಡೋದ.
ನಾನ ಅಪ್ಪ ಮತ್ತೆ ಯಾರು ಕರ್ಕೊಂಡ್ ಬರಂಗಿಲ್ಲ ಅಂತಲ್ಲ, ನಾ ಬರ್ತೇನೆ ಅಂತ ಬಾಬಾ
ಅವನ ಮಾಡ್ತಾನೆ ಅಂತ ಕೊಡು ಚಚ್ಚಿ ವಾಚ್.
ಇಲ್ಲಪ್ಪ, ಬರಲ್ಲ ಅವನಿಗೆ.
ಹೇಳಕ್ ಕಳಿಸ್ತಾನೆ ಅಂತ.
ಈಗ ಹೋಗಿ ಕರ್ಕೊಂಬಂದೆ ಹಸಿರು ಗಿಡದಾಗ ನೀನು.
ನೀ ಅದಕ್ಕ ಹಸಿರು ಗಿಡಕ್ಕೆ ಯಾಕೆ ಹೋದ್ರಪ್ಪ ಅನ್ಯ.
ವಾಚ್ ರೆಡಿ ಮಾಡಕತ್ತ ಚಚ್ಚಿ. ಮಾಡ್ರಿ ಮಾಡ್ರಿ.
ಕೈ ಇಡ್ಬಾರ್ದು ರಾತ್ರಿ ಹೊತ್ನ್ಯಾಗ.
ಬಿಟ್ಟ ಬಿಟ್ಟ ಬತ್ತಿ ನಿಟ್ಟ ಹಳ್ಳಿ ನಿಟ್ಟ ಹಬ್ಬಿ ನಿಟ್ಟ ಹಬ್ಬಿ ನಿಪ ಹದಿ ಮಿಟ್ಟ ಹಬ್ಬಿ ನಿಪ ಹಲಿಬಿ ಮಿಟ್ಟ.
ನೋಡಿ ನಮ್ಮ ವ್ಯಾನ್ ಫುಲ್ ಖುಷಿ ಆಗ್ಬಿಟ್ಟ. ವಾಚ್ ರೆಡಿ ಆತ್ತೆ.
ಒಲಿಯವು. ಈಗ ಮತ್ ಮಾಡಕತ್ತೀವಿ.
ಇದು ವಾಚಿನ ಬೆಲ್ಟ್.
ಇಲ್ಲಿ ಬಡಮಿ, ನಾ ಮಾಡ್ತೀನಿ ತಡಿ, ಮಾಡ್ತತಿ.
ಇದರ ಸೊಟ್ಟ ಹೋದ ಬೋಲ ಸೊಟ್ಟ ಹೋದರ.
ಥೇರ್ ಥೇರ್
ಸೊಟ್ಟ ಸೊಟ್ಟ ಆಗೈತೆ ಅಂತ ನೋಡ್ರಿ ಇದು. ಎಲ್ಲಾರು ನೋಡ್ರಿ ನಾವು. तेरा नाम क्या बा?
ವಿಹಾನ್.
ವ್ಯಾನ್.
ತಡಿಯ, ಇದು ಹಾಕಿ ಹೋಗ್ತೀನಲ್ಲಿ, ಹೋಳಿಗೆ ಮಾಡ್ಬೇಕು.
ಇಬ್ಳಾರ್ಗೂ ಅರ್ಜೆಂಟ್.
यहाँ दम लगाया तो यहाँ खुलता वो। हाँ देखो यहाँ तो दम लगा।
ಬಸ್ಲಿ.
ನಮ್ಮ ವ್ಯಾನಿನ ವಾಚ್ ರೆಡಿ. कैसा वाच? अच्छा हुआ?
हम्म।
कौन बनाया सो? अम्मी बना के दिए सो. फुल खुश ಆಗ್ಬಿಟ್ಟಾನ.
Ben ten watch.
कौन सा watch?
Ben ten.
Ven ten watch.
Ben ten, Ben ten.
Ben ten.
Hmm. Hmm hmm.
ಏನ್ ಮಾಡಕತ್ತೀರಿ ನೀವು
ಹೋಳ್ಗಿದ ಎಣ್ಣೆ ಹಾಕಿದ್ದೆ.
ಅಮ್ಮ? ಏನ್ ಮಾಡಕತ್ತಿ?
ನಾನು ಹೋಳಿಗೆ ಮಾಡಕತ್ತೇವಿ.
ಹೋಳ್ಗಿ.
ಹೋಳಿಗೆ ಹೋಳಿಗೆ ಮಾಡಕತ್ತೇವಿ. ಸಾಕ್ ಸಾಕ್. ಅಕ್ಕ ತಂಗಿಯರ್ ಕೂಡಿ ಹೋಳ್ಗಿ ಮಾಡ್ತಾ ಇದ್ದೇವಪ್ಪ.
ಇವ್ರ ಅಕ್ಕ ಇಲ್ಲಿ ಕುತ್ಕೊಂಡ ನೋಡ್ರಿ.
ನಮ್ಮ ಅಕ್ಕ ಇದು.
ಇವ್ರ ಅಕ್ಕ, ಅವ್ರ ತಂಗಿ.
ನಾ ತಂಗಿರಿ.
ಯಾವ್ರಿ ನಿಮ್ದು?
ನಾವು ಯಾರ್ದಪ್ಪ? ನಮ್ದ ಬೆನ್ಕಿನ್ಕೊಂಡಪ್ಪ.
ಹಾ, ನಿಮ್ದ. ಬೆನ್ಕಿನ್ಕೊಂಡ.
ಹ್ಮ್, ಬೆನ್ಕಿನ್ಕೊಂಡ.
ಮಾಡ್ರಿ ಮಾಡ್ರಿ.
हबी नबी हली अबी दबी
ಏನ್
ನಮ್ಮ ವ್ಯಾನ್ ಫುಲ್ ಖುಷಿ ಆಗ್ಬಿಟ್ಟ ಇವತ್ತು.
हली हवा।
ಏನ್ ವಿಶೇಷ ಚಚಿ ಇವತ್ತು? ಫುಲ್ ಹರಡಕತ್ ಬಿಟ್ರ ಸಾಹೇಬ್ರೆ.
ಹೋಳಿಗೆ ಹೋಳಿಗೆ ಅವನ ಫೇವ್ರೇಟ್.
ಓಹೋ, ಹೋಳ್ಗೆ ಮಾಡ್ಯಾರ ಅಂತೇಳಿ.
ಹ್ಮ್.
ये देखो भाई, ए।
ಅದು ಬಿಡಪ್ಪ. ಫೈನಲಿ ಹೋಳ್ಗಿ ಮಾಡಿ ತುಂಬ ಊಟ ಮಾಡಕತ್ತವೆ ಎಲ್ಲಾರು.
टांग जा रहे थे एग्जीबिशन को. चल जल्दी खा.
ಫೈನಲಿ ಊಟ ಗೀಟ ಮಾಡ್ಕೊಂಬಂದು ಕುತ್ಕೊಂಡೆ. ಈಗ ರಿಟರ್ನ್ ಊರಿಗೆ ಹೋಗ್ಬೇಕು. ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗೈತಿ. ಅಮ್ಮ ಇನ್ನೂ ಊಟ ಮಾಡ್ತಿದಾರೆ. ಸ್ವಲ್ಪ ಜಲ್ದಿ ಊಟ ಮಾಡ್ಕೊಂಡು ರಿಟರ್ನ್ ಊರಿಗೆ ಹೋಗ್ತೀನಿ. ಮನೆಗೆ ಬರುತ್ತೆ ಟೈಮ್ ಹತ್ತುವರೆ ಆಯ್ತು. ಈಗ ಜಸ್ಟ್ ಬಂದು ಬೆಳ್ಕೊಂಡಿಂತ. ಸರಿ, ಮತ್ತು ಬೆಳಗಿನ ಬಗ್ಗೆ ಸಿಗ್ತೀನಿ. Okay, bye, good night.